ಈಗ ವಿಶೇಷವಾಗಿ ನಾನು ಧನ್ವಂತರಿ ಜಯಂತಿ ಆಚರಣೆಯನ್ನು ಹೇಳ್ಕೊಡ್ತೀನಂತ. ನಾಳೆಯ ದಿವಸ ಒಂದು ವಿಶೇಷವಾಗಿರುವಂಥ ಸ್ತೋತ್ರವನ್ನು ಹೇಳ್ತೀನಿ. ಆ ಸ್ತೋತ್ರದಿಂದ ಹಾಲನ್ನು ಅಭಿಮಂತ್ರಿಸಬೇಕು. ಅಲ್ಲಿ ಧನ್ವಂತರಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಿ ಮನೆ ಮಂದಿಯೆಲ್ಲ ಆ ಹಾಲನ್ನು ಕುಡಿದ್ರೆ ಎಷ್ಟೋ ಆರೋಗ್ಯದಲ್ಲಿ, ನಿಮ್ಮ ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಅಥವಾ ನಿಮ್ಮ ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳಿದ್ದರೆ ಎಲ್ಲವೂ ಕೂಡ ಆರಾಮಾಗ್ತದೆ. ಬಹಳನೇ ಸರಳದ. ಆರೋಗ್ಯಪೂರ್ಣವಾಗಿ ನಾವು ಇರಬೇಕು ಅಂದರೆ ಧನ್ವಂತರಿಯ ಒಂದು ಸ್ಮರಣೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಬರ್ರಿ, ಧನ್ವಂತರಿ ಜಯಂತಿ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ಮೊದಲೇದಾಗಿ ಪೂಜಾ ಸಮಯವನ್ನು ಹೇಳ್ಬಿಡ್ತೀನಿ. ಧನ್ವಂತರಿ ಪೂಜೆಯನ್ನು ಆದಷ್ಟು ಬೇಗ ಮಾಡಿದರೆ ಬಹಳನೇ ಒಳ್ಳೆಯದು. ಸಮಯ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಏಳು ಗಂಟೆ ಐವತ್ತು ನಿಮಿಷ ಬಹಳ ಶುಭ ಮುಹೂರ್ತ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಮಾಡಿದರೆ ಒಳ್ಳೆಯದು. ಅಕಸ್ಮಾತಾಗಿ ನಮ್ಗೆ ಇನ್ನೂ ಅಷ್ಟು ಬೇಗ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರು ಏಳು ಗಂಟೆ ಐವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಇದು ಕೂಡ ಬಹಳನೇ ಶುಭ ಮುಹೂರ್ತ ಅಂತ ಹೇಳ್ತೀನಿ. ಇಷ್ಟಕ್ಕೂ ನಮ್ಗೆ ಆಗೋದಿಲ್ಲ ಅಂದರೆ ಇನ್ನು ಒಂದು ಶುಭ ಮುಹೂರ್ತ ಆದ ಹತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೆರಡು ಗಂಟೆವರೆಗೆ ಈ ಸಮಯದಲ್ಲಿ ಇಷ್ಟರೊಳಗೆ ಪೂಜೆ ಆಗಬೇಕು. ಇನ್ನು ಧನ್ವಂತರಿ ಪೂಜಾ ವಿಧಾನವನ್ನು ಹೇಳ್ತೀನಿ. ಮೊದಲೇದಾಗಿ ದೇವರ ಕಟ್ಟೆಯ ಮೇಲೆ ಈ ರೀತಿಯಾಗಿ ಒಂದು ರಂಗವಲ್ಲಿಯನ್ನು, ನಿಮ್ಗೆ ಯಾವ್ದು ರಂಗವಲ್ಲಿ ಬರ್ತದೋ ಆ ರಂಗವಲ್ಲಿಯನ್ನು ಹಾಕಿ ಅಲ್ಲಿ ವಿಷ್ಣುವಿನ ಯಾವುದೇ ಅವತಾರದ ಫೋಟೋ ಇದ್ದರೂ ಕೂಡ ಇಡಬೇಕು. ಯಾಕಂದರೆ ಸಮುದ್ರ ಮಂಥನವನ್ನು ಮಾಡಿದಾಗ ಜಗತ್ ಕಲ್ಯಾಣಕ್ಕಾಗಿ ವಿಷ್ಣು ಅಮೃತ ಕಲಶವನ್ನು ಹಿಡ್ಕೊಂಡು ಬಂದ ದಿನವನ್ನು ನಾವು ಈ ಧನ್ವಂತರಿ ಜಯಂತಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತೇವೆ. ಜಗತ್ತಿಗೆ ಪ್ರಥಮ ವೈದ್ಯ ಅಂದರೆ ಧನ್ವಂತರಿ. ಅದಕ್ಕೆ ಶ್ರೀಮದ್ ಭಾಗವತದಲ್ಲಿ ಹೇಳ್ತದ, ಧನ್ವಂತರಿ ದೀರ್ಘತಮತಃ ಆಯುರ್ವೇದ ಪ್ರವರ್ತಕ ಯಜ್ಞಭುಗ್ವಾಸುದೇವಾಂಶ ಸ್ಮೃತಿ ಮಾತ್ರಾರ್ತಿ ನಾಶನಃ ಅಂಥೇಳಿ. ಅಂದರೆ ದೀರ್ಘತಮನ ಪುತ್ರನಾಗಿ ಧನ್ವಂತರಿ ರೂಪಿ ಪರಮಾತ್ಮ ಅವತರಿಸಿದ. ಈತನ ಆಯುರ್ವೇದ ಪ್ರವರ್ತಕ ಅಂತ ಹೇಳಿ ಆಯುರ್ವೇದಕ್ಕೆ ಪ್ರಥಮವಾಗಿ ನಮ್ಮ ದೇಶದಲ್ಲಿ ಆಯುರ್ವೇದಕ್ಕೆ ಬಹಳನೇ ಮಹತ್ವದ. ಇಂತಹ ಆಯುರ್ವೇದದ ಪ್ರವರ್ತಕನಾಗಿ ಯಜ್ಞ ಭೋಕ್ತ ಶ್ರೀಹರಿ ಅಂಶ ಸ್ಮರಣ ಮಾತ್ರದಿಂದ ಎಲ್ಲ ದುಃಖಗಳು ನಾಶ ಆಗ್ತದ. ಧನ್ವಂತರಿಯ ಸ್ಮರಣೆ ಸಾಕು ನಮಗೆ, ನಮ್ಮ ಎಷ್ಟೋ ಒಂದು ಅನಾರೋಗ್ಯಗಳು ಕಡಿಮೆ ಆಗ್ತದಂಥೇಳಿ. ಅದಕ್ಕೆ ವೇದವ್ಯಾಸರು ಹೇಳ್ತಾರೆ, ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಬೀಹಿ ಪಿತಾಹ ನಶ್ಯಂತಿ ಸಕಲಾಹ ರೋಗಾಹ ಸತ್ಯಂ ಸತ್ಯಂ ವದಾಮ್ಯಹಂ ಅಂತ. ಅಂದರೆ ಭಗವಂತ ತನ್ನ ಅಚ್ಯುತ, ಅನಂತ ಮತ್ತು ಗೋವಿಂದ ಅನ್ನೋ ನಾಮಗಳಿಂದಲೇ ನಮ್ಮ ದೇಹದಲ್ಲಿರುವಂಥ ವಾತ, ಪಿತ್ತ, ಕಫಗಳ ಈ ತ್ರಿಧಾತುಗಳನ್ನು ನಿಯಂತ್ರಿಸ್ತಾನಂತೆ. ಈ ನಮ್ಮ ದೇಹ ಹದಗೆಡೋದು ಅಂದರೆ ಅನಾರೋಗ್ಯಕ್ಕೆ ಕಾರಣ ಆಗೋದು ಇವೇ ಮೂರು: ವಾತ, ಪಿತ್ತ, ಕಫ. ವಾತ ಅಂದರೆ ಗ್ಯಾಸ್ಟ್ರಿಕ್ ಅಂತ ಹೇಳ್ತೀವಿ, ಅದರಿಂದ ನಾನಾ ತೊಂದರೆಗಳು, ಇಲ್ಲದ ರೋಗಗಳೆಲ್ಲವೂ ಬರ್ತದೆ.
ಇನ್ನು ಪಿತ್ತ, ಪಿತ್ತ ಆಯಿತು ಅಂದರೆ ಮನುಷ್ಯನಿಗೆ ನಾನಾ ಥರದ ಅನಾರೋಗ್ಯಗಳನ್ನ ತಂದು ಒಡ್ಡುತ್ತದೆ. ಕಫ, ಈ ಕಫದಿಂದಲೇ ಮನುಷ್ಯ ಹೈರಾಣಾಗಿ ಹೋಗ್ಬಿಡ್ತಾನೆ. ಈ ಮೂರನ್ನು ನಾವು ಕಳ್ಕೊಳ್ಬೇಕು ಅಂದರೆ ನಿತ್ಯವಾಗಿ ನಾವು ಅಚ್ಯುತ ಅನಂತ ಗೋವಿಂದ ನಾಮಸ್ಮರಣೆಯನ್ನು ಉಚ್ಚಾರಣೆ ಮಾಡಬೇಕು ಅಂಥೇಳಿ. ನಾವು ಎಷ್ಟೇ ಶ್ರೀಮಂತರಿರ್ಬೋದು, ಎಷ್ಟೇ ತಿಳಿದವರಿರ್ಬೋದು, ಏನೇ ನಮ್ಮಲ್ಲಿ ವಿದ್ಯೆಗಳಿರ್ಬೋದು, ಆದರೆ ನಮ್ಮ ದೇಹದ ಅನಾರೋಗ್ಯವನ್ನು ನಾವು ಹಣದಿಂದ ಕೊಂಡುಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ನಾವು ಎಲ್ಲಿವರೆಗೂ ಭಗವಂತನಿಗೆ ಶರಣಾಗತಿಯನ್ನು ಹೊಂದುವುದಿಲ್ಲವೋ, ಭಗವಂತನ ನಾಮಸ್ಮರಣೆ ಔಷಧವನ್ನು ನಾವು ತೆಗೆದುಕೊಳ್ಳುವುದಿಲ್ವೋ, ಅಲ್ಲಿವರೆಗೂ ನಮ್ಮ ದೇಹದಲ್ಲಿ ಎಷ್ಟೇ ಔಷಧಗಳನ್ನು ನಾವು ಸ್ವೀಕಾರ ಮಾಡಿದರೂ ಕೂಡ ನಮ್ಮ ದೇಹ ಸುಸ್ಥಿತಿಯಲ್ಲಿ ಇರುವುದಿಲ್ಲ. ಎಲ್ಲಿವರೆಗೂ ನಾವು ಭಗವಂತನ ನಾಮಸ್ಮರಣೆಯನ್ನು ಮನಪೂರ್ವಕವಾಗಿ ಮಾಡ್ತೇವೋ ಆಗ ಎಂತಹ ರೋಗವೇ ಬರಲಿ, ನಮ್ಮಲ್ಲಿ ಒಂದು ಭಗವಂತ ಇದ್ದಾನೆ ಅಂತ ಹೇಳ್ಕೊಂಡು ಯಾವ ರೋಗಕ್ಕೂ ನಾವು ಅಂಜುವುದಿಲ್ಲ. ಅದಕ್ಕಾಗಿ ಸ್ನೇಹಿತರೆ, ಇವತ್ತು ಧನ್ವಂತರಿ ಜಯಂತಿಯನ್ನು ಪ್ರತಿಯೊಬ್ಬರೂ ಆಚರಣೆಯನ್ನು ಮಾಡಿರಿ. ವರ್ಷದಲ್ಲಿ ಕೇವಲ ಒಂದು ಸಲ ಬರುವಂಥ ಈ ಧನ್ವಂತರಿ ಆಚರಣೆ ಎಲ್ಲರಿಗೂ ಆರೋಗ್ಯವನ್ನು ತಂದುಕೊಡ್ತದೆ. ಅದಕ್ಕಾಗಿ ಈ ರೀತಿಯಾಗಿ ಒಂದು ದೇ ನಾಳೆ ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ದೇವರ ಕಟ್ಟೆಯ ಮೇಲೆ ರಂಗವಲ್ಲಿಯನ್ನು ಹಾಕ್ಕೊಂಡು ಒಂದು ಮಣಿಯನ್ನು ಇಟ್ಕೊಂಡು ವಿಷ್ಣುವಿನ ರೂಪದಲ್ಲಿರುವಂಥ ಯಾವುದೇ ಫೋಟೋ ಇದ್ದರೂ ಈ ರೀತಿಯಾಗಿ ಫೋಟೋವನ್ನು ಇಡಬೇಕು. ಮುಂದೆ ಒಂದು ರಂಗವಲ್ಲಿಯನ್ನು ಹಾಕ್ಕೊಂಡು ದೀಪಗಳನ್ನು ಹಚ್ಚಿಟ್ಕೊಂಡು ನಂತರ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಬೇಕು. ಆ ತಟ್ಟೆಯನ್ನು ಈ ದೇವರ ಮುಂದೆ ಇಡಬೇಕು. ಅದ್ರ ಮೇಲೆ ನಿಮ್ಮ ಮನೆಯಲ್ಲಿ ತಂಬಿಗೆ ಇದ್ದರೆ ಅಥವಾ ಬೆಳ್ಳಿ ತಂಬಿಗೆ ಇದ್ದರೆ, ಬೆಳ್ಳಿ ಲೋಟ ಇದ್ದರೆ, ಬೆಳ್ಳಿ ಬಟ್ಲ ಇದ್ದರೆ, ಬೆಳ್ಳಿಯಲ್ಲಿ ಹಾಲನ್ನು ಹಾಕಿ, ಈಗ ನಾನು ದೇವ್ರ ಮುಂದೆ ಇಟ್ಟೇನಲ್ಲ, ಈ ರೀತಿಯಾಗಿ ಆ ಅಕ್ಕಿಯ ಮೇಲೆ ಅಕ್ಕಿ ತಟ್ಟೆಯನ್ನು ಇಟ್ಟು ಅದ್ರ ಮೇಲೆ ಇಡಬೇಕು. ನಾನು ನೀರು ಹಾಕಿಟ್ಟು ತೋರಿಸ್ಲಿಕತ್ತೇನಿ, ಡೆಮೋ ತೋರಿಸ್ಲಿಕತ್ತೇನಿ ನಾನು ನಿಮಗೀಗ. ಈ ರೀತಿಯಾಗಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರಲ್ಲಿ ಏನೂ ಬರಿಬೇಡ್ರಿ, ಬರೀ ಅಕ್ಕಿ ಹಾಕಿದರೆ ಸಾಕು. ಅಕ್ಕಿ ಹಾಕಿ ಅದ್ರ ಮೇಲೆ ಒಂದು ಕಲಶದೊಳಗೆ ಹಾಲನ್ನು ಹಾಕಬೇಕು. ನಿಮ್ಮ ಮನೆಯಲ್ಲಿ ಕಲಶ ಇಲ್ಲ ಅಂದರೆ, ಬೆಳ್ಳಿ ಕಲಶ ಇಲ್ಲ ಅಂದರೆ ತ ಲೋಟ ಇಡ್ರಿ, ಬಟ್ಲ ಇಡ್ರಿ, ನಿಮಗೆ ಏನು ಅನುಕೂಲದನೋ ಅದನ್ನು ಇಡ್ಬೋದು. ಅದರಲ್ಲಿ ಹಾಲನ್ನು ಹಾಕಬೇಕು. ಹಾಲನ್ನು ಹಾಕಿ ನಿಮ್ಮ ಬಲಗೈಯನ್ನು ಮುಚ್ಚಬೇಕು. ಮುಚ್ಚಿ ಒಂದು ಸ್ತೋತ್ರದ ಹೇಳ್ತೀನಿ, ಅದರಲ್ಲಿ ಆಹ್ವಾನ ಧನ್ವಂತರಿಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಅದಕ್ಕಿಂತ ಮೊದಲು ಒಂದು ಸಣ್ಣ ಸಂಕಲ್ಪದ ಹೇಳ್ತೀನಿ, ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಕೈಯಲ್ಲಿ ಅಕ್ಷತೆ, ಅಡಿಕೆ ಬೆಟ್ಟ ಮತ್ತು ಒಂದು ನಾಣ್ಯವನ್ನು ಇಟ್ಕೊಂಡ್ರೆ ಸಾಕು. ನಾ ಮಂತ್ರವನ್ನು ಹೇಳ್ತೀನಿ, ನೀವು ಕೇಳಿ ಅಕ್ಷತೆ ಬಿಟ್ಟರೆ ಸಾಕು. ಮಮ ಪೂರ್ವ ಜನ್ಮಾರ್ಜಿತ ಕರ್ಮ ದುರ್ವಿಪಾಕ ಸಂಭೂತ ದುಃಖ ದಾರಿದ್ರ್ಯ ದೌರ್ಭಾಗ್ಯದ್ಯ ಲಕ್ಷ್ಮೀ ನಿವಾರಣದ್ವಾರ ಮಹಾಲಕ್ಷ್ಮಿ.
ಲಕ್ಷ್ಮ್ಯಾಃ ಸ್ಥೈರ್ಯಸಿದ್ಧ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ವಿದ್ಯಾ ವಿಜಯ ವಿವಿಧ ಶ್ರೇಯಃ ಸಂಪದಾದಿ ಸಕಲ ಅಭಿಷ್ಟ ಸಿದ್ಧಿದ್ವಾರ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಧನ್ವಂತರಿ ಮಹಾವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಧನ್ವಂತರಿ ಜಯಂತಿ ನಿಮಿತ್ಯ ಶ್ರೀ ಮಹಾವಿಷ್ಣು ಪೂಜನಂಚ ಕರಿಷ್ಯೆ ಅಂಥೇಳಿ ಕೈಯಲ್ಲಿ ಅಕ್ಷತೆಗೆ ನೀರು ಹಾಕ್ಕೊಂಡು ಬಿಡಬೇಕು. ನಂತರ ಕೈ ಮುಗಿದು ಧ್ಯಾನವನ್ನು ಮಾಡ್ಕೊಳ್ಬೇಕು. ನಾ ಮಂತ್ರ ಹೇಳ್ತೀನಿ, ನೀವು ಕೈ ಮುಗಿದ್ರೆ ಸಾಕು. ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ದಾತಾರಮೀಶಂ ವಿವಿಧೌಷಧೀನಾಂ ಸಹಸ್ರಾದಿತ್ಯ ಸಂಕಾಶಂ ಸರ್ವರೋಗ ನಿವಾರಣಂ ಧ್ಯಾತ್ವಾ ಧನ್ವಂತರಿಂ ದೇವಂ ವೃಜಾಮಿ ಶರಣಂ ತ್ವಹಂ ಅಂಥೇಳಿ ಕೈ ಮುಗಿದು, ಈಗ ಅಲ್ಲೇ ಮುಂದೆ ಹಾಲು ಇಟ್ಟಿರ್ತದಲ್ಲ, ಅಂದರೆ ಒಂದು ಕಲಶ ಅಥವಾ ನೀವು ಲೋಟ ಇದರಲ್ಲಿ ಹಾಲು ಇಡ್ತೀರೋ, ಒಂದು ಬೆಳ್ಳಿದ್ರಲ್ಲಿ ಹಾಲನ್ನು ಇಡಬೇಕು. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಆ ರೀತಿಯಾಗಿ ಇಟ್ಟು ಈಗ ಬಲಗೈಯನ್ನು ಆ ಒಂದು ಕಲಶದ ಮೇಲೆ ಮುಚ್ಚಬೇಕು. ಹಾಲು ಇಟ್ಟಿರ್ತಿರಲ್ಲ, ಆ ಕಲಶದ ಮೇಲೆ ಬಲಗೈಯನ್ನು ಮುಚ್ಚಿ ಧನ್ವಂತರಿಯನ್ನು ಈ ರೀತಿಯಾಗಿ ಆಹ್ವಾನ ಮಾಡ್ಕೊಳ್ಬೇಕು. ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತ ಕಲಶಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಕ್ಯಂದೇ ಶ್ರೀ ಮಹಾವಿಷ್ಣು ಸ್ವರೂಪ ಶ್ರೀ ಧನ್ವಂತರೇ ನಮಃ. ಧನ್ವಂತರಿ ಮಹಾವಿಷ್ಣುಂ ಆಹ್ವಾಯಾಮಿ ಆಹ್ವಾಯಾಮಿ ಅಂಥೇಳಿ ಹೇಳಿ ಅದರಲ್ಲಿ ಆಹ್ವಾನ ಮಾಡ್ಕೊಳ್ಬೇಕು. ಈಗ ನೀವು ಹಾಲೇನಿಟ್ಟಿರಲ್ಲ, ಅದು ಅಮೃತದಷ್ಟೇ, ಅಂದರೆ ಅಲ್ಲಿ ಧನ್ವಂತರಿ ಸನ್ನಿಧಾನ ಬಂದಿರ್ತದೆ. ಅದು ಒಂದು ಔಷಧಿ ರೂಪವಾಗಿ ನಮಗೆ ಕೆಲಸವನ್ನು ಮಾಡ್ತದೆ. ಆ ಏನು ಕಲಶ ಇಟ್ಟಿರ್ತಿರಲ್ಲ, ಆ ಕಲಶಕ್ಕೆ ಈಗ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಮುಂದೆ ಅಕ್ಷತೆಯನ್ನು ಹಾಕಬೇಕು. ಆಸನಾರ್ಥೆ ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ಒಂದು ಹೂವನ್ನು ತೆಗೆದುಕೊಂಡು ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತೆವರ್ಗಂ ಸಮರ್ಪಯಾಮಿ, ಮುಖ್ಯ ಆಚಮನಿ ಎಲ್ಲ ಆದಮೇಲೆ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ವಸ್ತ್ರವನ್ನು ಏರಿಸಬೇಕು. ಹದಿನಾರು ಪ್ಲಸ್ ಎರಡು ಗೆಜೆ ವಸ್ತ್ರವನ್ನು ಏರಿಸಬೇಕು. ನಂತರ ಗಂಧವನ್ನು ಹಚ್ಚಬೇಕು. ಅದಾದಮೇಲೆ ಪುಷ್ಪವನ್ನು, ನಾನಾ ಥರದ ಪುಷ್ಪಂ ಸಮರ್ಪಯಾಮಿ ಅಂಥೇಳಿ ನಾನು ಧನ್ವಂತರಿ ಅಷ್ಟೋತ್ತರವನ್ನು ಹೇಳ್ತೀನಿ. ಆ ಅಷ್ಟೋತ್ತರ ಹೇಳ್ತಾ ಯಥಾಶಕ್ತಿ ನಿಮ್ಮ ಕಡೆ ಪುಸ್ ಏನು ಪೂ ಬಿಳಿ ಹೂವು ಇದ್ದರೆ ಭಾಳ ಶ್ರೇಷ್ಠ. ನಿಮ್ಮ ಕಡೆ ಯಾವ ಥರದ ಹೂಗಳಿರ್ತಾವೋ ಅವನ್ನೆಲ್ಲವನ್ನು ಏರಿಸಬೇಕು. ಈ ವಿಡಿಯೋಗಳಿಗೆ ಅಷ್ಟೋತ್ತರ ಹಾಕಿರ್ತೀನಿ, ಅದನ್ನು ಹೇಳ್ತಾ ನೀವು ತುಳಸಿ ಏರಿಸ್ರಿ, ಹೂ ಏರಿಸ್ರಿ. ಆಮೇಲೆ ಧೂಪ ದೀಪ ಮಾಡಬೇಕು. ಧೂಪ ದೀಪ ಮಾಡಿ ಏನಾದರೂ ಹಾಲಿನಿಂದ ಒಂದು ಪಾಯಸವನ್ನು ಮಾಡಿ ನೈವೇದ್ಯ ತೋರಿಸ್ಬೇಕು. ಅಕ್ಕಿ ಹಾಲನ್ನು ಸೇರಿಸಿ ಪಾಯಸವನ್ನು ಮಾಡಿದರೆ ಅದನ್ನು ನೈವೇದ್ಯ ತೋರಿಸ್ಬೇಕು. ಅಥವಾ ಅವಲಕ್ಕಿ ಹಾಲು ಬೆಲ್ಲ ಕೂಡಿಸಿ ಕಲಸಿ ಅದನ್ನು ಕೂಡ ನೈವೇದ್ಯವನ್ನು ಮಾಡಬಹುದು. ಅದು ಆಗೋದಿಲ್ಲ ಅಂತಂದರೆ ಹಾಲು ಹಣ್ಣು ನೈವೇದ್ಯವನ್ನು ತೋರಿಸ್ಬೋದು.
ನೈವೇದ್ಯವನ್ನು ತೋರಿಸಿ ಮಹಾವಿಷ್ಣುವಿಗೆ ಆರತಿಯನ್ನು ಮಾಡಿ ನಂತರ ಕೈಯಲ್ಲಿ ಒಂದು ಹೂ ಮತ್ತು ಅಕ್ಷತೆಯನ್ನು ಹಿಡ್ಕೊಂಡು ಮಂತ್ರಪುಷ್ಪವನ್ನು ಹೇಳಬೇಕು. ಓಂ ನಾರಾಯಣ ವಿದ್ಮಹೇ ಧನ್ಮಿ ಪುತ್ರಾಯ ಧೀಮಹಿ ತನ್ನೋ ಅಬ್ಜ ಪ್ರಚೋದಯಾತ್ ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ನಂತರ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಕ್ಷೀರೋದ ಮಥನೋದ್ಭೂತಂ ದಿವ್ಯಗಂಧಾನುಲೇಪನಂ ಸುಧಾಕಲಶಹಸ್ತಂ ತ್ವಂ ವಂದೇ ಧನ್ವಂತರಿಂ ಹರಿಂ ಅಂತ ಹೇಳಿ ನಂತರ ಪೂಜಾ ಸಮರ್ಪಣವನ್ನು ಮಾಡಬೇಕು. ಏಸಸ್ಮೃತ್ಯಾಚ ನಾಮೋಕ್ತಪ ಪೂಜಾ ಕ್ರಿಯಾದೇಶೋ ನ್ಯೂನ್ಯಂ ಸಂಪೂರ್ಣತಯಾತಿ ಸದ್ಯ ವಂದೇ ತಮೋತ್ತಮ ಮಂತ್ರಹೀನಂ ಕ್ರಿಯಾಯನಂ ಭಕ್ತಿಹೀನಂ ಸುರೇಶ್ವರ ಯತ್ಮಯಾದೇವ ಪರಿಪೂರ್ಣಂ ತಸ್ಮೈ ಅನೇನ ಧ್ಯಾನ ಅವನಾದಿ ಷೋಡಶೋಪಚಾರ ಪೂಜನೇನ ಧನ್ವಂತರಿ ದೇವತಾಭಿಮ ಪ್ರಿಯತಾಂ ಪ್ರಿಯತೋತು ಶ್ರೀಕೃಷ್ಣಾರ್ಪಣಮಸ್ತು ಅಂತೇಳಿ ಅಕ್ಷತೆಯನ್ನು ಹಾಕಿ ನಂತರ ಆ ಹಾಲೇನಿರ್ತದಲ್ಲ ಅದನ್ನು ಮನೆ ಮಂದಿ ಎಲ್ಲರೂ ಕುಡಿಬೇಕು. ಒಂದು ಎಲ್ಲರಿಗೂ ಒಂದು ಲೋಟದಲ್ಲಿ ಹಾಕಿ, ಅದು ಕಾಯಿಸಿದ ಹಾಲು ಇರಬಾರ್ದು, ಹಸಿ ಹಾಲನ್ನು ಹಾಕಿರಬೇಕು. ಕಾಯಿಸಿದ ಹಾಲು ಇಡಬಾರ್ದು. ಆ ಹಸಿ ಹಾಲನ್ನು ಮನೆ ಮಂದಿ ಎಲ್ಲರೂ ಕುಡಿಬೇಕು. ಅಂದರೆ ನಿಮ್ಮ ಎಷ್ಟೋ ಅನಾರೋಗ್ಯಗಳು ಇದರಿಂದ ಗುಣ ಆಗ್ತದೆ ಅಂಥೇಳಿ. ಹೋದ ವರ್ಷ ಎಷ್ಟೋ ಜನರಿಗೆ ಅನುಕೂಲ ಆಗ್ಯದ. ಈ ವರ್ಷವೂ ಕೂಡ ಭಾಳ ಜನ ಕೇಳಿರಿ ಯಾವಾಗ ಹಾಕ್ತೀರಿ ಅಂಥೇಳಿ. ಈ ವರ್ಷವೂ ಕೂಡ ಹೇಳ್ಕೊಟ್ಟೇನಿ. ಈ ರೀತಿ ಮಾಡಿರಿ, ನಿಮ್ಮ ಮನೆಯಲ್ಲಿ ಅನಾರೋಗ್ಯಗಳಿದ್ದರೆ ಎಲ್ಲವೂ ಕೂಡ ಕಡಿಮೆ ಆಗ್ತದೆ. ಈ ವಿಡಿಯೋ ಕೆಳಗೆ ನಾನು ದ ಧನ್ವಂತರಿ ಅಷ್ಟೋತ್ತರವನ್ನು ಹಾಕಿರ್ತೀನಿ, ಅದನ್ನು ನೋಡಿ ಅಷ್ಟೋತ್ತರವನ್ನು ಹೇಳ್ರಿ. ನಿಮ್ಮ ಕೈಯಲ್ಲಿ ಎಷ್ಟು ಹೂ ಸಾಧ್ಯನೋ, ಒಂದೇ ಹೂ ಇದ್ದರೂ ಕೂಡ ಆ ಧನ್ವನ ಅಷ್ಟೋತ್ತರವನ್ನು ಹೇಳಿ ಒಂದೇ ಹೂ ಸಹ ಏರಿಸ್ಬೋದು. ಈ ರೀತಿಯಾಗಿ ಪೂರ್ಣ ವಿವರವಾಗಿ ಧನ್ವಂತರಿ ಜಯಂತಿಯನ್ನು ಆಚರಣೆ ಹೇಳ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.